Audio Jungle. Audio Jungle.
Worker gig worker definition ಇದೆಯಲ್ಲ, ಅದನ್ನು ಡಿಜಿಟಲ್ ವರ್ಡ್ ಅದಕ್ಕೆ ಆ್ಯಡ್ ಮಾಡಬೇಕು ಅಂತ. ಯಾಕಂದರೆ ಈ ಪ್ಲಾಟ್ಫಾರ್ಮ್ ವರ್ಕರ್ಸ್ ಇದಾರಲ್ಲ, ಅದಕ್ಕೆ digital platforms, digital word add ಮಾಡಬೇಕು. ಅದು ಮೊದಲನೇ ಡಿಮಾಂಡು. ಎರಡನೇ ಡಿಮಾಂಡು, ಸೆಕ್ಷನ್ ಫೋರ್ ಏನು ಮಾಡಿದ್ದಾರೆ ಅದರಲ್ಲಿ ಕಾಂಪೋಸಿಷನ್ ಆಫ್ the board. ಈಗ ಅದರಲ್ಲಿ ಪಾಯಿಂಟ್ ಎಫ್ ಏನಿದೆ, ಆ ಪಾಯಿಂಟಲ್ಲಿ ಸ್ಟೇಟ್ ಗೌರ್ಮೆಂಟು ನಾಮಿನೇಟ್ ಮಾಡ್ತಾರೆ ಬೋರ್ಡ್ಗೆ ಮೆಂಬರ್ಸು. ಅದರಲ್ಲಿ ಎರಡು ಮೆಂಬರ್ ಎರಡು ಮೆಂಬರ್ ಎರಡು ಮೆಂಬರ್ ನಾಮಿನೇಟ್ ಮಾಡ್ಬೇಕಂತಾರೆ. ಅದ್ರ ಬದಲು ಐದು ಮೆಂಬರ್ ನಾಮಿನೇಟ್ ಮಾಡಬೇಕು. ಅದರಲ್ಲಿ ನ್ಯಾಷನಲ್ ಫೆಡರೇಷನ್ಗೂ ಒಬ್ಬರು ಮೆಂಬರ್ ನಾಮಿನೇಟ್ ಮಾಡಬೇಕು ಅದರಲ್ಲಿ ಅಂತ ಇನ್ನೊಂದು ಡಿಮಾಂಡು. ಮೂರನೇ ಡಿಮಾಂಡ್ ಏನಂದರೆ, ಸೆಕ್ಷನ್ ಫೈವಲ್ಲಿ ಮೀಟಿಂಗ್ಸ್ ಆಫ್ the board, ಅದರಲ್ಲಿ ಬರೆದಿದ್ದಾರೆ ವರ್ಷಕ್ಕೆ ಎರಡು ಮೀಟಿಂಗ್ ಮಾಡುತ್ತೆ ಬೋರ್ಡ್ ಅಂತ. ನಮ್ಮ ಡಿಮಾಂಡ್ ಏನಂದರೆ ಎರಡು ಮೀಟಿಂಗಲ್ಲಿ ಆಗಲ್ಲ, ಯಾಕಂದರೆ ತುಂಬ ಪಾಯಿಂಟ್ಸ್ ಬರ್ತಾ ಇರುತ್ತೆ ಅವಾಗವಾಗ. ಅಟ್ಲೀಸ್ಟ್ ನಾಲ್ಕು ಮೀಟಿಂಗ್ ಆದರೂ ಮೂರು ತಿಂಗಳಿಗೆ ಒಂದು ಮೀಟಿಂಗು ಬೋರ್ಡ್ದು ಆಗಬೇಕಂತ ಮೂರನೇ ಡಿಮಾಂಡು. ನಾಲ್ಕನೇ demand is rights of platform based workers. ಇದರಲ್ಲಿ ಸಬ್ ಪ್ಯಾರಾ ಬಿ ಏನಿದೆ ಅದರಲ್ಲಿ contribution, gig workers contribution mention ಮಾಡಿದ್ದಾರೆ. ಕೆಲವರು ಎಕ್ಸ್ ಅಮೌಂಟ್ ಕೊಡ್ತಾರೆ, ಕೆಲವರು ಎಕ್ಸ್ ಪ್ಲಸ್ ಒನ್ ಜಾಸ್ತಿ ಕೊಡ್ತಾರೆ. ಅದು ಹಾಗೆ ಒಂದೇ ಅಮೌಂಟ್ ಎಲ್ಲರಿಂದನೂ ಕಲೆಕ್ಟ್ ಮಾಡಬೇಕಂತ ಇನ್ನೊಂದು ಡಿಮಾಂಡು. ಐದನೇ ಡಿಮಾಂಡ್ ಏನಂದರೆ, ಲಾಕ್ಡೌನ್ ಆದಮೇಲೆ ಫಿನಾನ್ಷಿಯಲ್ ಕಂಡೀಷನ್ನು ತುಂಬ ಇದಾಗಿದೆ, ಸರಿಯಾಗಿಲ್ಲ. ಅದಕ್ಕೆ ರೇಟ್ಸ್ ಪರ್ ಕಿಲೋಮೀಟರ್ ಏನು ಇನ್ಕ್ರೀಸ್ ಮಾಡಿ ಗೌರ್ಮೆಂಟ್ ಹೇಳಿದ್ದಾರೆ, ಆ ರೇಟು ಕಲೆಕ್ಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೊ ಆ ರೇಟ್ ಪ್ರಕಾರ ವರ್ಕ್ ಮಾಡ್ಲಿಕ್ಕೆ ಬಿಡಬೇಕು. ಅವ್ರು ಇಪ್ಪತ್ನಾಲ್ಕು ರೂಪಾಯಿ ಅಂತ ಹೇಳಿದ್ರೆ ಇಲ್ಲಿ ಬಿಲ್ ನೀವು ಕಾಪೀಸ್ ಬಿಲ್ದು ಅದ್ರಲ್ಲಿ ಹತ್ತೇ ರೂಪಾಯಿ ಕಲೆಕ್ಟ್ ಆಗ್ತಾ ಇದೆ. ಈ ರೇಟು, ಗ್ಯಾಸ್ ರೇಟು ಇದರಲ್ಲೆಲ್ಲ ಹತ್ತು ರೂಪಾಯಲ್ಲಿ ಹೇಗೆ ಬದುಕಕ್ಕಾಗತ್ತೆ ನಾವು? ಅದೇನು ಗೌರ್ಮೆಂಟ್ ರೇಟ್ ಹಾಕಿದಾರೋ ಆ ರೇಟು ಕಲೆಕ್ಟ್ ಮಾಡ್ಲಿಕ್ಕೆ ಬಿಡಬೇಕು.
ಸರ್, ಈ ಬಗ್ಗೆ ಸಚಿವರಿಗೆ ಮನವಿ ಕೊಟ್ಟಿದ್ದೀರಾ ಸರ್ ನೀವು?
ಹಾಂ, ಕೊಟ್ಟಿದೆ.
ಕೊಟ್ಟಿದ್ದೀರಾ? ಏನು ಹೇಳಿದ್ರಿ ಸರ್?
ಇನ್ನೂ ರಿಪ್ಲೈ ಬಂದಿಲ್ಲ, ಕೊಟ್ಟಿದ್ದೀವಿ.
ಹಾಂ, ನೀವು ಮಾತಾಡಿ ಸರ್, ಏನು ಹೇಳಿದ್ರು ಹೇಳಿ.
ಅವರು ಇವಾಗ ಆಲ್ರೆಡಿ ಅದಕ್ಕೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಮೇನ್ ವಿಧಾನಸೌಧಕ್ಕೂ ಆ ಪತ್ರ ತಲುಪಿಸಿದ್ದೀವಿ. ಅದಕ್ಕಿನ್ನೂ ಏನು ರಿಪ್ಲೈ ಬಂದಿಲ್ಲ. ಅದರಿಂದ ಇವಾಗ ಆ ಮೊನ್ನೆ ಎಲ್ಲ ಇವಾಗ ಐಪ್ಯಾಟು ಮತ್ತು ಎಲ್ಲ ಅಪ್ಲಿಕೇಶನ್ ಆಪ್ಕೋಡ್ ಬೇಸ್ಡು ಸಂಬಂಧಪಟ್ಟಂಗೆ ಎಲ್ಲ ಯೂನಿಯನ್ ಅವರು ಕೂಡ ನಾವು ಚರ್ಚೆ ಮಾಡಿ ಇದನ್ನ ಪ್ರೆಸ್ ಮೀಟ್ನ ಅರೇಂಜ್ ಮಾಡಿರೋದು. ಇನ್ನುವರೆ ನಮ್ಗೇನು ಬಂದಿಲ್ಲ ಇನ್ನು.
ಇಲ್ಲ, ಕಾರ್ಡ್ ಏನೋ ಹೇಳೋದಲ್ಲ, ಏನದು ಯಾವುದೋ ಕಾರ್ಡ್ ಕೊಟ್ಟಿಲ್ಲ ಅಂತ ಏನೋ ಹೇಳಿದ್ರು.
ಏನು
ಹಿಂದೆ ಹೇಳಿ ಗುರು, ಮೊಬೈಲ್.
ಡ್ರೈವರ್ಸ್ದು ಲೇಬರ್ ಕಾರ್ಡ್ ಏನೋ ಕೊಡಲಿಲ್ಲ ಅಂತ ಏನೋ ಹೇಳಿದ್ರು.
ನನ್ನ ಫೋನೆಲ್ಲ ರೆಕಾರ್ಡ್ ಆಗ್ತೈತೆ. ಹಾಂ,
ಲೇಬರ್ ಕಾರ್ಡ್ ಇವಾಗ ಅಂಬೇಡ್ಕರ್
ಹಾಂ, ನೀವೇನೋ ಹೇಳಿದ್ರಿ.
ನಮ್ಗೆ ವಿಡಿಯೋ ಸಿಗೋದು ಬೇಡವಾ ಬ್ರೋ?
ಯೋಜನೆಯಲ್ಲಿ ಇವಾಗ ಅದು ಅಸಂಘಟಿತರಿಗೆ ಕಾರ್ಡ್ ಮಾಡ್ತಾ ಇದ್ದಾರೆ.
ವಿಡಿಯೋ ನಮಗೂ ಬೇಕಲ್ವಾ?
ಬಟ್ ಇನ್ನು ಅದನ್ನ ಲಾಸ್ಟ್ ಟೈಮ್ ಲಾಸ್ಟ್ ಇಯರ್ ಅದು ಹೋಲ್ಡ್ ಮಾಡಿದ್ರು, ಮತ್ತೆ ಇವಾಗ ಏನೋ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದರಿಂದ ಏನು ನಿಮ್ಗೆ ಏನು ಲಾಭ ಆಗುತ್ತೆ?
ಅದರಿಂದ ಬಂದ್ಬಿಟ್ಟು ಒಂದು ಹೆಲ್ತ್ಗೆ ಸಂಬಂಧಪಟ್ಟಂಗೆ ಏನು ಇವಾಗ ಆಕ್ಸಿಡೆಂಟ್ ಆಗಿ ಇತ್ತಾದ್ರೆ, ಮತ್ತೆ ಇವಾಗ ಏನೋ ಒಂದು ಆಸ್ಪತ್ರೆಗಳು ಇದೆ, ಅದರ ಮಿನಿಮಮ್ ಒಂದು ಐದು ಲಕ್ಷದವರೆಗೂ ಟ್ರೀಟ್ಮೆಂಟ್ ತಗೋಬೋದು ಅನ್ನೋದು ಹೇಳಿದ್ದಾರೆ. ಬಟ್ ಇನ್ನು ಅಂಬೇಡ್ಕರ್ ಯೋಜನೆ ಅಡಿಯಲ್ಲಿ ಇದನ್ನ ಕೊಡ್ತಾರೆ, ಅಸಂಘಟಿತ ಕಾರ್ಡ್ ಅಂತ ಕೊಡ್ತಾರೆ. ಕೆಲವು ಕಡೆ ಕೊಡ್ತಾ ಇದ್ದಾರೆ, ಕೆಲವು ಕಡೆ ಸ್ಟಾಪ್ ಮಾಡಿದ್ದಾರೆ, ಇನ್ನ ಇನ್ನ ಮೂವ್ ಮಾಡಿಲ್ಲ. ಅದನ್ನು ಕೂಡ ಮನವಿ ಕೊಟ್ಟಿದ್ದೀವಿ.
ಅಂತೂ ನಿಮ್ಮ ಡ್ರೈವರ್ಗೆ ಲಾಭ ಆಗುತ್ತಾ ಅದು?
ಮತ್ತೆ ಚಾಲಕರುಗಳಿಗೆ ಇ ಎಸ್ I ಮತ್ತೆ ಪಿ ಎಫ್ ಸೌಲಭ್ಯನೂ ಕೂಡ ಕೊಡಬೇಕು ಅಂತ ಹೇಳಿದ್ದೀವಿ. ಮತ್ತೆ ಇವಾಗ ಲೆಕ್ಕಾಚಾರ ಬಂದ್ರೆ ಅಸಂಘಟಿತರು ನಾವು ಬರೋದ್ರಿಂದ E S I P F ನಮಗೆ ಕೊಟ್ಟರೆ ಕಾರ್ಮಿಕ ಇಲಾಖೆಯಿಂದ ಸಿಗೋಂಥ ಬೆನಿಫಿಟ್ಸ್ಗಳು ನಾವು ತಗೊಳಕ್ಕಾಗಲ್ಲ. ಮತ್ತೆ ಅದನ್ನು ಕೂಡ ನಾವು E S I P F ಕೊಡಲಿ, ಯಾಕೆಂದ್ರೆ ಕೊಡೋದ್ರಿಂದ ಫ್ಯಾಮಿಲಿಗೆ ಏನಾದ್ರು ಸ್ವಲ್ಪ ಮಾರ್ಗವಾಗಿರ್ತದೆ ಅನ್ನೋದು ನಮ್ಮ ಒಂದು ಇಚ್ಛೆ.
Okay sir.
ಮತ್ತೆ ಇದೊಂದು ಪಾಯಿಂಟು, ಇದರಲ್ಲಿ ಸೆಕ್ಷನ್ ಟ್ವೆಂಟಿ ಒನ್ ಏನಿದೆ ಈಗ ಆ್ಯಕ್ಟಲ್ಲಿ, ಅದರಲ್ಲಿ ಎರಡು ಪರ್ಸೆಂಟು ಯಾರ ಹತ್ರ ಕಲೆಕ್ಟ್ ಮಾಡ್ತಾರೆ ಅಂತ ಕ್ಲಾರಿಟಿ ಇಲ್ಲ.
ಹ್ಞೂ.
ಆ ಆ- ಇದು ಅಗ್ರಿಗೇಟರ್ಸು ಹಾಕ್ತಾರ, ಅವರ ಸಿ ಎಸ್ ಆರ್ ಫಂಡಲ್ಲಿ ಎರಡು ಪರ್ಸೆಂಟು ಸಿ ಎಸ್ ಆರ್ ಫಂಡಲ್ಲಿ ಹಾಕ್ಬೇಕಂತ ಒನ್ ಆಫ್ the demand.